ಅದಕ್ಕೆ.
ಬ್ಯಾಂಗ್ಳೂರಲ್ಲಿ ಪ್ರಾಬ್ಲಮ್ ಇರೋದು ಅದೇ.
ಹಲೋ, ನಮಸ್ಕಾರ.
ಸರ್ ನಮ್ಮ ಸರ್ ನಾವು ದೇವನಹಳ್ಳಿ ತಾಲೂಕು ಸರ್, ಬೇಟಿನಹಳ್ಳಿ ಅಂತ.
ಯಾವ ಏರಿಯಾದಿಂದ? ದೇವನಹಳ್ಳಿ,
ಯಾವ police station?
ಹಾಂ Sir, Vishwanathpura sir.
Police station
Vijanapura.
Vishwanathpura. Vishwanathpura ಗ್ರಾಮಾಂತರ ಬರ್ತಾರೆ. ಆದರೂ ಹೇಳಿ, ನಾನು ನಮ್ಮ ಅಲ್ಲಿ I G ಸಾಹೇಬ್ಗೆ ಮಾತಾಡ್ತೀನಿ. ಹೇಳಿ, ಏನು
ಹಾಂ ಸರ್, ಒಂದು
ಏನ್ ಪ್ರಶ್ನೆ ಕೇಳಿ.
ಹೇಳಿ.
ಹಾಂ ಸರ್, ನಮ್ಮದು ಸೈಬರ್ ಅಟ್ಯಾಕ್ ಆಗಿದೆ ಬ್ಯಾಂಕು.
ಸೈಬರ್, ಹಾಂ.
ಅಲ್ಲಿ ಬ್ಯಾಂಕಲ್ಲಿ ಕೇಳಿದಕ್ಕೆ ರೆಫರೆನ್ಸ್ ನಂಬರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ತಗೊಂಡೋಗಿ ಸೈಬರಲ್ಲಿ ಕೊಟ್ಟಿದೆ ಸರ್.
ಹ್ಮ್
ಅವರು ಇದು ಚಂಡೀಗಢಲ್ಲಿ ಆಗಿದೆ, ಅಲ್ಲಿಗೆ ಹೋಗ್ಬೇಕು, ನಮ್ಮ ಸ್ಟೇಟಲ್ಲಿ ಆಗಿದೆ, ನಾನು ಮಾಡ್ತಿದ್ದೆ, ಇದು ಆಗೋದಿಲ್ಲ ಅಂತಾರೆ.
ಲೀನ್ ಲೀನ್ ತೆಗೆಯೋದು ಸರ್ ಅದು ಅವ್ರು ಹೇಳ್ತಾ ಇರೋದು.
ಅಲ್ಲಿಂದ ತೆಗೆದ ಅದಕ್ಕೆ. ಹ್ಞೂ, ಇಲ್ಲ ಬಟ್
ಅದು ಒರಿಜಿನಲ್ ಒರಿಜಿನೇಟಿಂಗ್ ಸ್ಟೇಷನ್ ಅವ್ರು ಮಾಡಿಸ್ಬೇಕು ಸರ್.
ಅಲ್ಲ, but they can do it from here. ಇಲ್ಲಿಂದ ಮಾಡ್ಬೋದು. ಅಲ್ಲ, ಸೈಬರ್ ಎಲ್ಲಿ ರಿಜಿಸ್ಟರ್ ಮಾಡಿದ್ರಲ್ಲ
ಸರ್,
No, not registration sir, lien lien ತೆಗೆದ್ರ ಬಗ್ಗೆ.
ನೀವು? ನಿಮ್ಮದು ಹಾಂ ನೀವು ನಿಮ್ಮದು ಕೇಸ್ ಎಲ್ಲಿ ಕೇಸ್ ಎಲ್ಲಿ ಕೊಟ್ಟಿದ್ದೀರಾ?
ಅಲ್ಲಿ ಯಲಹಂಕಲ್ಲಿ ಸೈಬರ್ ಹತ್ರ ಹೋಗಿದೆ ಸರ್.
ಯಲಹಂಕ.
ಹಾಂ ಸರ್.
ಹ್ಞೂ, ನಮ್ಮ ಇದು ಇದೆಯಾ?
Reference number comes from cyber station ಒಳಗಿರುತ್ತೆ sir.
crime number ಇದೆಯಾ?
Sir
crime number ಇದೆಯಾ? ಏನು ನಂಬರ್ ಅದು Number?
ಅವರೊಂದು ನಂಬರ್ ಕೊಟ್ಟಿದ್ದಾರಾ ನಿಮಗೆ?
reference number sir.
ಹಾ
ಹಾಂ ಹಾಂ
ಹಾಂ ಸರ್, ಇದೆ ಸರ್.
ಕೊಡಿ. ಇದೆಯಾ ನಿಮ್ಮ ಹತ್ರ ಈಗ ತಕ್ಷಣ?
ಹಾಂ ಇದೆ ಸರ್, ಕೊಟ್ಟೆ ಕೊಟ್ಟೆ
ಕೊಡಿ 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 ಕೊಡಿ. You may not understand, will just take that number. Number ತಕ್ಷಣ ಇದ್ರೆ ಕೊಡಿ, ಇಲ್ಲಾಂದ್ರೆ ಬೇರೆಯವರು ಇದ್ದಾರೆ ಲೈನಲ್ಲಿ.
ಹಾಂ ಕೊಟ್ಟು ಸರ್, ಕೊಟ್ಟೆ ಸರ್.
ಕೊಡಿ ಕೊಡಿ ಬೇಗ. ಹ್ಞೂ, ಎಷ್ಟು ಅಮೌಂಟ್ ಹೋಗಿತ್ತು? ದುಡ್ಡು ಎಷ್ಟು ಹೋಗಿತ್ತು?
Two zero
Two zero is that full number, not that connect. Okay,
It is not it
ಹಾ ಹೇಳಿ.
N C R P, N C R lien marks.
reference number comes on lien mark sir.
ಹೇಳಿ ಹೇಳಿ
sir two zero six zero
ಹೇಳಿ. ಸರಿ, ಮುಂದೆ?
eight two
ಹ್ಞೂ
five triple zero
ಹ್ಞೂ
double two double seven sir.
ಸರಿ, ಆಯ್ತು, ನೋಡ್ಕೊಳ್ತೀನಿ.
ಓಕೆ.
ಓಕೆ, ಇಡಿ. ಓಕೆ.
Sir.
Cyber crime ಕಂಟ್ರೋಲಿಗೆ ಸಿಗ್ತಾ ಇಲ್ಲಲ್ಲ ಸರ್?
ಸೈಬರ್ ಕ್ರೈಮ್ ಈಗ ಏನಾಗಿದೆ, ಅವರು ಹೊಸ ಹೊಸ ಟೆಕ್ನಿಕ್ ಮಾಡ್ತಾ ಇದ್ದಾರೆ.
ಹ್ಞೂ
ಜನ ಅಲರ್ಟ್ ಇರಬೇಕು. ಮೊಬೈಲಲ್ಲಿ ಯಾವುದು ಇದು ಮಾಡಬಾರ್ದು ಅಷ್ಟೇ.
ಎ ಪಿ ಕೆ ಫೈಲ್ನ ಓಪನ್ ಮಾಡಿ.
ಸುಮಾರು ಈಗ ಲೇಟೆಸ್ಟ್ ಎ ಪಿ ಕೆ file ಇದೆ, ಎ ಪಿ ಕೆ ಫೈಲಲ್ಲಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಸರ್.